ಫ್ಯಾಮಿಲಿ, ನನ್ನ ತಮ್ಮ ಆ, ಮತ್ತು ನನ್ನ ತಂಡ, ಎಲ್ರಿಗೂ thank you, thank you for coming. So Spark ಬಗ್ಗೆ ಆ, ನಾನು ಮುಹೂರ್ತ ಟೈಮಲ್ಲೂ ಅದನ್ನೇ ಹೇಳಿದ್ದೆ. ಒಂದು ಕಿಡಿ, ಒಂದು ಎಲ್ಲರ ಮನಸ್ಸಲ್ಲಿರೋ ಕಿಡಿ. ಆಮೇಲೆ ತುಂಬ ಸಲ ಏನೋ ಒಂದು ಹಗರಣ ಆಗಿರಲಿ ಅಥವಾ ಏನೋ ಒಂದು ಪ್ರಾಬ್ಲಮ್ ಆಗಿರಲಿ, ಫಸ್ಟ್ ಧ್ವನಿ ಎತ್ತೋದೇ ಒಬ್ರು ಜರ್ನಲಿಸ್ಟು. ಸೊ ತುಂಬ ಸಲ ಅವ್ರಿಗೆ ಸಿಗೋ ಗೌರವ, ಅವ್ರಿಗೆ ಸಿಗೋ ರೆಕಗ್ನಿಷನ್ ಮಿಸ್ ಆಗ್ತಾ ಹೋಗುತ್ತೆ. ಸೊ ಆ ಒಂದು ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡ್ತಾ ಇರೋದಕ್ಕೆ ನನಗೆ ತುಂಬ ತುಂಬ ಖುಷಿ ಇದೆ. ಪ್ಲಸ್ ಒಂದು ತುಂಬ ದೊಡ್ಡ ರೆಸ್ಪಾನ್ಸಿಬಿಲಿಟಿನೂ ಅಂತ ಅನಿಸುತ್ತೆ. ಫಸ್ಟ್ ಟೈಮ್ ಕತೆ ಹೇಳಿದಾಗ commercial aspect, whatever, dance, fight ಅದನ್ನೆಲ್ಲ ಬಿಟ್ಟು ಕತೆ ಕೇಳಿದಾಗ, ಸರ್ ಇದ್ರೊಳಗೆ ನಾವೇನೋ ಹೇಳಬೇಕು ಜಾಸ್ತಿ ಇನ್ನು ಪ್ರತಿಯೊಂದು ಡೈಲಾಗ್ಸ್. ಅದಕ್ಕೆ ಬರವಣಿಗೆ ತುಂಬ ಸ್ಟ್ರಾಂಗ್ ಆಗಿದೆ ಇದರಲ್ಲಿ. ಅದಕ್ಕೆ ನಮ್ಮ ಡೈಲಾಗ್ ರೈಟರ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಪ್ರತಿಯೊಂದು ಸೀಕ್ವೆನ್ಸ್ಗೂ ಒಂದೊಂದು ವಾರ ಮುಂಚೆ ಕೂತ್ಕೊಂಡು ಕರೆಕ್ಟಾಗಿ ಡೈಲಾಗ್ಸ್ ಬರೆದು, ನನಗೆ ಒಂದು ಸ್ಪಾಟ್ಗೆ ಹೋದರೆ ನನಗೆ ಒಂದು ಐದಾರು ಪೇಜ್ ಡೈಲಾಗ್ ಕೊಡ್ತಾರೆ. ಕೆಲವು ಸಲ ಏನು ಹದಿನೆಂಟು ಪೇಜ್ ಡೈಲಾಗ್ಸ್ ಕೊಟ್ಟಿದ್ದಾರೆ ನನಗೆ. ಸೊ ನಾನು ಅದನ್ನ ನೋಡಿ ಶಾಕ್ ಆಗಿ, ಓಕೆ ಹಿಂಗ ಇದು, ಈ ಥರ ಡೆಲಿವರ್ ಮಾಡಬೇಕಾ, ಈ ಸ್ಪೀಡಲ್ಲಿ ಇರಬೇಕಾ ಮಾತಾಡ್ಬೇಕಾದ್ರೆ ಒಂದೊಂದು. ಆಬ್ವಿಯಸ್ಲಿ ಅದು ನಿಮ್ಮಿಂದ, ನಿಮ್ಮನ್ನು ನೋಡಿ ನಾನು ಪ್ಯಾಷನೇಟ್ ಆಗಿ ಒಂದು ಪತ್ರಕರ್ತನಾಗಿ ಇಷ್ಟು ಚೆನ್ನಾಗಿ ಒಂದು ಡೈಲಾಗ್ ಡೆಲಿವರಿ ಮಾಡ್ಬೋದು ಅನ್ನೋ ಈ ಸಿನಿಮಾಯಿಂದ ನನಗೆ ಅದಕ್ಕೆ ತುಂಬ ಅಭ್ಯಾಸ ಆಯಿತು. Thank you so much sir. <laughs> And main ಅದೇ ಸಿನಿಮಾ ಬಗ್ಗೆ ಬಂದಾಗ, it's it is based on a scam. ಆಮೇಲೆ ತುಂಬ ಎಲ್ಲ ಎಲಿಮೆಂಟ್ಸ್ ಇರುವಂಥ ಒಂದು ಸಿನಿಮಾ, ಒಂದು ಕಮರ್ಷಿಯಲ್ ಆಗಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. And thanks to Garima ma'am for ಒಂದು ನಂಬಿಕೆ. ಏನೇ ಆದರೂ ಒಂದು ಪ್ರೊಡ್ಯೂಸರ್ ಒಬ್ಬ ಡೈರೆಕ್ಟರ್ ನಂಬ್ತಾರೆ, ಡೈರೆಕ್ಟರ್ ನಂಬಿ ಎಂಟೈರ್ ಸಿಸ್ಟಮ್ ನಡೆಯುತ್ತೆ. ನಾನಾಗಿರಲಿ, ತುಂಬ ಹಲವಾರು ಆರ್ಟಿಸ್ಟ್ನಲ್ಲಿ ಅದು ಇಲ್ಲಿ ತುಂಬ ಚೆನ್ನಾಗಿ ಆ ಕಾಂಬಿನೇಷನ್ ವರ್ಕೌಟ್ ಆಗಿದೆ. ನಾವು ಅಂದ್ಕೊಂಡಿದ್ದು ವಿಜುವಲ್ಸ್ಗಿಂತ ಹೆಚ್ಚಾಗಿ ಇನ್ನೂ ಗ್ರ್ಯಾಂಡಾಗಿ ಬರ್ತಾ ಇದೆ ಸಿನಿಮಾ ಹೋಗ್ತಾ ಹೋಗ್ತಾ. ಸೊ ಅದಕ್ಕೆ thank you so much ma'am, thank you for being the backbone. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಾನು ಒಬ್ಬನೇ ಅಲ್ಲ ಸಿನಿಮಾ, ಹೀರೋ ಒಬ್ಬನೇ ಅಲ್ಲ ಸಿನಿಮಾ, ಒಂದು ಎಂಟೈರ್ ತಂಡ ಸೇರಬೇಕು. ಆ ತಂಡಕ್ಕೆ ಕರೆಕ್ಟಾಗಿರೋ ಬ್ಯಾಕ್ ಬೋನ್ ಸಿಗಬೇಕು. ಅವಾಗಲೇ ಕಲಾ ಮಾಧ್ಯಮ ನನ್ನೊಬ್ಬನಿಗಲ್ಲ, ಎಲ್ರಿಗೂ ಆಶೀರ್ವಾದ ಒಟ್ಟಿಗೆ ಮಾಡ್ತಾರೆ. ಸೊ ನಿಮ್ಗಳ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ಆ, ನಿಮ್ಮೆಲ್ಲರ ವಿಶಸ್ಗೆ thank you. And obviously ನಮ್ಮ ಹೀರೋಯಿನ್ ಅವ್ರ ಬಗ್ಗೆ ಮಾತಾಡಬೇಕು. ಲೇಟಾಗಿ ಬಂದರು, ಲೇಟೆಸ್ಟಾಗಿ ಬಂದಿದ್ದೀರಾ, thank you. <laughs> ಏನು ಇಲ್ಲ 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 ಇಲ್ಲ, ಅದು ಹಂಗೆ ಅವರು ರೆಡಿ ಆಗಬೇಕಲ್ಲ, ಚೆನ್ನಾಗಿ ಕಾಣಿಸ್ಬೇಕಲ್ಲ ನಿಮಗೆ. ಲೇಟ್ ತಗೋತ, ಟೈಮ್ ತಗೋತಾರೆ ಪಾಪ. ಬಟ್ ಇಲ್ಲ, wonderful working with her, very comfortable. ತುಂಬ ಚೆನ್ನಾಗಿ we improvise scenes and dialogues. So she is also wonderful. Dance ಎಲ್ಲ ಚೆನ್ನಾಗಿ ಮಾಡ್ತಾರೆ. ನಮ್ಮ ಜೊತೆ ಡ್ಯಾನ್ಸ್ ಕಾಂಬಿನೇಷನ್ ಎಲ್ಲ ಅವ್ರಿಗೆ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸಿ ಮಾಡಿಸಿದ್ದೀವಿ ಡ್ಯಾನ್ಸ್ ಎಲ್ಲ. So thank you for being a wonderful co-star. And next obviously ನಮ್ಮ ವಿಶ್ವಾಸ್ ಅವರು.
ಸೈಲೆಂಟ್ ಆಗಿರ್ತಾರೆ, ಬಟ್ ಕಾಸು ಕೆಲಸ ಸಖತ್ತಾಗಿ ಮಾಡ್ತಾರೆ. <laughs> ಎಲ್ರಿಗೂ ಟೈಮ್ ಟೈಮ್ ಪೇಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾರೆ. And very very glad to have you as a line producer sir. And Dharmanna ಅವ್ರ ಬಗ್ಗೆ ಅವ್ರು ಹೇಳಿದ್ರು, ಏನೇನೋ ಮಾಡ್ತಿರ್ತೀನಿ ನಾನು ಈ ಸಿನಿಮಾಲಿ, ಯೂಟ್ಯೂಬು, ಫೇಸ್ಬುಕ್ಕು, ಬ್ಲಾಗಿಂಗು ಎಲ್ಲ, ಬಟ್ ನ್ಯೂಸ್ ಅಂತೂ ಸಖತ್ತಾಗಿ ಜನ್ರೇಟ್ ಮಾಡ್ತಾರೆ ಅವರು ಈ ಸಿನಿಮಾ ನನ್ನ ಜೊತೆ. ತುಂಬ ಖುಷಿ ಆಗುತ್ತೆ ಅವ್ರ ಕಾಂಬಿನೇಷನ್ಗೆ. ಆಬ್ವಿಯಸ್ಲಿ ಏನಾದರೂ ನಿಮ್ಮ ಪಾತ್ರ ಅವರು ಚೆನ್ನಾಗಿ ನಿರ್ವಹಿಸ್ಬೇಕಲ್ಲ, ಸೊ ಅದಕ್ಕೆ ಏನೇ ಇದ್ರು ಜಾಸ್ತಿ ಎತ್ತೀವಿ, ಇನ್ನೂ ಇನ್ನೂ ಏನಾದ್ರು ಸಿಗುತ್ತಾ, ಇನ್ನೂ ಏನಾದ್ರು ಬರುತ್ತಾ, ಇನ್ನೂ ಏನಾದ್ರು ಬರುತ್ತಾ ಅಂತ ಅವ್ರದ್ದು character. So thank you Dharmanna, ತುಂಬ ನಮ್ಮಿಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಸಿನಿಮಾಲಿ. ಆ್ಯಂಡ್ ಆಬ್ವಿಯಸ್ಲಿ ನೆಕ್ಸ್ಟ್ ನಮ್ಮ star element <laughs> Prem sir. So Prem sir ನಮ್ಮ ತಂಡಕ್ಕೆ ಬಂದಾಗ ಒಂಥರ ವೈಬೇ ಚೇಂಜ್ ಆಯಿತು, ಒಂದು ವೈಬ್ರೇಷನ್ ಥರ ಅದು. ಆಬ್ವಿಯಸ್ಲಿ ನಾವು ಪ್ರೇಮ್ ಸರ್ನ ತುಂಬ ಹಲವಾರು ಸಿನಿಮಾಗಳಲ್ಲಿ ನೋಡಿದ್ದೀವಿ. ತುಂಬ ಒಂದೇನು ಲವ್ಲಿ ಕ್ಯಾರೆಕ್ಟರ್, ತುಂಬ ಇಷ್ಟಪಟ್ಟು ತುಂಬ ಜನ ಇಷ್ಟಪಡ್ತಾರೆ ಅವ್ರನ್ನ ಹೀರೋ ಆಗಿ ನೋಡೋಕ್ಕೆ. ಬಟ್ ಇದ್ರೊಳಗೆ ಒಂದು ಬೇರೆ ಶೇಡ್ ಕೊಟ್ಟಿದ್ದೀವಿ ಅವ್ರಿಗೆ. ಸೊ ಅದು ಮೋಸ್ಟ್ಲಿ ಹೈಲೈಟ್ ಅನ್ಸುತ್ತೆ ನಮ್ಮ ಸಿನಿಮಾಗೆ. ಆಮೇಲೆ ನಮ್ಮಿಬ್ಬರದು ಟಗ್ ಆಫ್ ವಾರ್ ಏನಿದೆ, ನನಗೂ ಅವ್ರಿಗಿರೋ ಜುಗಲ್ ಬಂದಿ ಏನಿದೆ, ಡೈಲಾಗ್ ವಾರ್ ಏನಿದೆ, ಅದು ತುಂಬ ಚೆನ್ನಾಗಿದೆ. ಸೊ ಇನ್ನೂ ಹಲವಾರು ತೋರ್ಸೋದು ನಿಮಗೆ ಫುಟೇಜಸ್ ಅಲ್ಲಿ. ನೆಕ್ಸ್ಟ್ ಟ್ರೈಲರ್ ಕಟ್ಟಲ್ಲಿ I think ಅದೆಲ್ಲ ಬರುತ್ತೆ ನಮ್ಮದು ಅವ್ರದ್ದು. So okay, next I think Shubham, thank you, thank you Shubham. ಅವರು ಒಂದು ಚಿಕ್ಕ ಪಾತ್ರ ಮಾಡಿದ್ದಾರೆ ಸಿನಿಮಾ ಅಲ್ಲಿ. ಆ್ಯಂಡ್ ಅವರ ಅಭಿ ಆ, ಮಗ, so he's also done a fantastic fight with me. <laughs> ಒಂದು ಒಳ್ಳೆ ಫೈಟ್ ಕಾಂಬಿನೇಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀವಿ, ಮಾರ್ಷಲ್ ಆರ್ಟ್ಸ್ ಎಲ್ಲ. ಸೊ ಇದು over all gist. And Mante sir last ಏನದು ಕಿಂಗ್ ಮೇಕರ್ ಅಂತಾರಲ್ಲ ಒಂದು ಸಿನಿಮಾಗೆ, ಸೊ ಆ ಥರ ಏನೇ ಪಾತ್ರಗಳಿದ್ರು ಅವ್ರದ್ದು ಒಂದು ವಿಷನ್ ಏನಿದೆ ಸಿನಿಮಾಗೋಸ್ಕರ, ಸ್ಪಾರ್ಕ್ ಯಾವ ಥರ ಬರಬೇಕು, ಏನು ಸ್ಪಾರ್ಕ್ ಅನ್ನೋದು, ಆಮೇಲೆ ಆ ಕಂಟೆಂಟ್ ಎಲ್ಲಿ ಡೆಲಿವರ್ ಮಾಡಬೇಕು, ಜೊತೆಗೆ ಎಂಟರ್ಟೈನ್ಮೆಂಟ್ ಆಸ್ಪೆಕ್ಟ್ ಅದನ್ನ ಯಾವುದು ಮಿಸ್ ಮಾಡಬಾರ್ದು. ಯಾಕಂದರೆ ಜನ ಬಂದು ಒಂದು ಎರಡುವರೆ ಅವರ್ ಸಿನಿಮಾ ನೋಡ್ತಾರೆ ಅಂದರೆ ಅವ್ರಿಗೆ ಫನ್ನು ಇರಬೇಕು, ಥ್ರಿಲ್ಲು ಎಲಿಮೆಂಟ್ಸ್ ಇರಬೇಕು, ಡೈಲಾಗ್ಸ್ ಕ್ಯಾಚ್ ಆಗಬೇಕು, ಕತೆನೂ ಓಕೆ ಆಗಬೇಕು. ಸೊ ಇದಿಷ್ಟು ವರ್ಕ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಲ್ಮೋಸ್ಟ್ ನಾವು ಇನ್ನೊಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಮುಗಿಸಿದ್ದೀವಿ, ಇನ್ ಬ್ಯಾಲೆನ್ಸ್ ಒಂದು ಫಾರ್ಟಿ ಪರ್ಸೆಂಟ್ ಇದೆ. So I think will be done in another one month. ಎಲ್ಲ ಫಾಸ್ಟಾಗಿ ಮುಗಿಸಿ ನಿಮ್ಮ ಮುಂದೆ ಆದಷ್ಟು ಬೇಗ ಬರ್ತೀವಿ. ಅದ್ಭುತವಾಗಿ ಸಾಂಗ್ಸ್ ಎಲ್ಲ ಬರ್ದಿದ್ದಾರೆ, ಎಲ್ಲ ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಕಂಪೋಸ್. ಸಚಿನ್ ಬಸ್ರೂರ್ ಅವರು ಸಚಿನ್ ಬಸ್ರೂರ್ ಅವ್ರು ಸಾಂಗ್ಸ್ ಮಾಡ್ತಾ ಇದ್ದಾರೆ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್. ಆಮೇಲೆ ಸ್ವಾಮಿ ನಮ್ಮ ಕ್ಯಾಮ್ರಾಮ್ಯಾನು. ಸೊ ಇವತ್ತು ಅವ್ರು ಬರೋಕ್ಕಾಗಲಿಲ್ಲ. So this is my team. ನಿಮ್ಮೆಲ್ಲರ ಬರ್ಡೇ ವಿಶೇಷಕ್ಕೆ thank you so much. ಏನಾದ್ರು ಕ್ವಶನ್ಸ್ ಇದ್ರೆ ಕೇಳ್ಬೋದು ನನಗೆ. ಡೆಫಿನೆಟ್ಲಿ ಸರ್, ಏನಂದ್ರೆ ಅದನ್ನೇ ನಾನು ಹೇಳಿದ್ನಲ್ಲ, ಒಂದು ಏನೇ ಇದ್ರೂ ಅದೊಂದು ಕಣ್ಣಲ್ಲಿ ಆ ಕಿಡಿ ಇರಬೇಕು, ಪ್ಲಸ್ ಮನ್ಸಲ್ಲಿ ಧೈರ್ಯ ಇರಬೇಕು ಜರ್ನಲಿಸ್ಟ್ಸ್ಗೆ. ಸೊ ಅದನ್ನ ನಾನು ಈ ಪಾತ್ರಕ್ಕೆ ಅಳವಡಿಸ್ಕೊಂಡೆ.
ಪ್ರಿಪ್ರೇಷನ್ ಅದನ್ನೇ ನನಗೆ ಮೇನ್ ಸ್ಕ್ರಿಪ್ಟೇ ನನ್ನ ಪ್ರಿಪ್ರೇಷನ್. ಇವರು ಅದು ನಿನ್ಗೆ ಏನೇ ಡೈಲಾಗ್ಸ್ ಅದೇನಿರುತ್ತೆ, ಸಿಚುವೇಶನ್ಸ್ ಏನಿರುತ್ತೆ, ಯಾವ ಹಗರಣದ ಬಗ್ಗೆ ಮಾತಾಡ್ತಿರ್ತೀವಿ, ಸಟಲ್ಲಾಗಿ ಯಾವುದಾದ್ರ ಬಗ್ಗೆ ಮಾತಾಡಬೇಕು, ಯಾವ್ದನ್ನ ನಾವು ತುಂಬ ಹೈಲೈಟ್ ಮಾಡಬಾರ್ದು ಸಿನಿಮಾಲಿ, ಅದು ಬೇರೆ ಥರ ಏನೋ ಏನೋ ಸೆನ್ಸ್ ಆಗುತ್ತೆ ಅಥವಾ ಬೇರೆ ಥರ ಏನೋ ನ್ಯೂಸ್ ಆಗಿಬಿಡುತ್ತೆ. ನಾವು ಎಷ್ಟು ವಿಷಯಗಳ ಬಗ್ಗೆ ನಾವು ಮಾತಾಡಬೇಕು, ತುಂಬ ಜನ ಮಾತಾಡೋಕ್ಕಾಗ್ತಿರೋ ವಿಷಯಗಳನ್ನ ನಾವು ಮಾತಾಡೋರು ನಾವು. ಸೊ ಆ ಪಾತ್ರಗಳ ಬಗ್ಗೆ ನಾವು ತುಂಬ ಡಿಸ್ಕಸ್ ಮಾಡಿ ಡೈಲಾಗ್ ವರ್ಷನ್ಸಲ್ಲಾಗಿರಲಿ, ಪ್ಲಸ್ ಅದ್ರ ಜೊತೆ ಕಮರ್ಷಿಯಲ್ ಆಸ್ಪೆಕ್ಟ್ ಏನೇನು ಬೇಕೋ ಫೈಟಿಗೆ ಅದ್ರ ಟ್ರೈನಿಂಗು, ಆಮೇಲೆ ಡ್ಯಾನ್ಸು ಆಬ್ವಿಯಸ್ ಅದೆಲ್ಲ ರೆಗ್ಯುಲರ್ ಇದ್ದೇ ಇರುತ್ತೆ. ಬಟ್ ಆ್ಯಸ್ ಅ ಪರ್ಫಾರ್ಮರ್ ನನಗೆ ಈ ಸಿನಿಮಾಲಿ ಏನಂದರೆ ನನಗೆ dialogue is my plus point. So ನಾವೇನೇ dialogue ಬರೆದಿದ್ರು <laughs> thank you sir, ತುಂಬ ಚೆನ್ನಾಗಿ ಅದು ಅದು ಮಾತ್ರ ನನ್ನ ಹೈಲೈಟ್ ಪೋರ್ಷನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆಬ್ವಿಯಸ್ ಇನ್ನು ಮಿಕ್ಕಿದೆಲ್ಲ ಅವ್ರ ಕತೆ ಮೇಲೆ ಬ್ಯಾಲೆನ್ಸ್ ಆಗಿ ನೋಡಿ ಹಿಂಗೆ ಇತ್ತು. <laughs> ಇಲ್ಲ ಅದು ಫೈರ್ ಅಲ್ವಾ, ಯಾಕಂದರೆ ಸಿ my character also ಅವ್ರನ್ನ ಎದುರಾಕೊಳ್ಳೋ ಕ್ಯಾರೆಕ್ಟ್ರು, ನಾನು ಅದೇ ಲೆವೆಲ್ಗೆ ಇರಬೇಕು, ಅವ್ರು ನನಗಿಂತ ಇನ್ನೂ ಜಾಸ್ತಿ ಇರುತ್ತೆ ಫುಲ್ ಪವರ್ ಅವ್ರಿಗೆ. <laughs> ಸೊ ಏ ಇಲ್ಲ ಡೆಫಿನೆಟ್ಲಿ ಅದು ತುಂಬ ಖುಷಿ ಆಗುತ್ತೆ, ಏನಂದ್ರೆ ಅವರಿಂದ ತುಂಬ ಕಲಿಯೋದಿರುತ್ತೆ ನಾವು. ಯಾಕಂದ್ರೆ ಆಬ್ವಿಯಸ್ಲಿ ಸೋ ಎಕ್ಸ್ಪೀರಿಯನ್ಸ್ಡ್, ಅವ್ರು ಅವಾಗ ಅವಾಗ ಗೈಡ್ ಮಾಡ್ತಾ ಇರ್ತಾರೆ ಈ ಥರ ಮಾಡಿದ್ರೆ ಹಿಂಗೆ ಅಂತ. ನಾನು obviously I'll be taking his feedback, ಯಾಕಂದ್ರೆ ಇಬ್ಬರು ಸೇರ್ ಮಾಡಿದ್ರೇ ಆ ಒಂದು ಪಾತ್ರಕ್ಕೆ ನಾವು ಏನದು ಪ್ರಾಮಿಸಿಂಗ್ ಆಗಿರೋಕ್ಕಾಗೋದು. ಡೆಫಿನೆಟ್ಲಿ ಸರ್, ಅದನ್ನೇ ಎಲ್ಲರೂ ತುಂಬ ಜನ ಕೇಳೋದು ಅದನ್ನೇ, ಬರೀ ಪೋಸ್ಟರ್ ಬಿಡ್ತೀರಾ, ಟೀಸರ್ ಬಿಡ್ತೀರಾ, ಸಿನಿಮಾ ಯಾವಾಗ ಬಿಡ್ತೀರಾ ಅಂತ ನನಗೆ. ಸೊ ಮೇ ಬಿ ಈ ಸ್ಪಾರ್ಕಿಂದ ಅದೆಲ್ಲ ಚೇಂಜ್ ಆಗುತ್ತೆ ನನ್ನ ಲೈಫಲ್ಲಿ ಕಂಟಿನ್ಯೂಸ್ ಆಗಿ <laughs> ಎಲ್ಲ ಲೈನಪ್ಪಲ್ಲಿ ಇದೆ ಸರ್ ಅಷ್ಟೇ. ಇಲ್ಲ ಅವ್ರಿಗೆ ಇದ್ರ ಬಗ್ಗೆ ಜಾಸ್ತಿ ಡಿಸ್ಕಷನ್ ಇಲ್ಲ. ಅದು ನಾನೇನು ಇನ್ಸ್ಪಿರೇಷನ್ ಆಗಿ ತೊಗೊಂಡಂತ ಏನು ಮಾಡ್ತಿಲ್ಲ, ಅದೇ ಬೇರೆ, ಇದು ನಮ್ಮದೇ ಬೇರೆ, ನಾವು ಬೇರೆ ಪ್ಯಾಟರ್ನಲ್ಲೇ ಹೋಗ್ತಾ ಇದ್ದೀವಿ. <laughs>
ನಿಮ್ಮಿಬ್ರದ್ದು ಬರೇ ಮಾತಲ್ಲೇ ಕ್ಲಾಶ್ ಇರುತ್ತಾ ಅಥವಾ?
ಎಲ್ಲ ಇರುತ್ತೆ ಸರ್, ಎಲ್ಲ ಯಾವ ಥರ ಬೇಕು ನಿಮಗೆ ಎಲ್ಲ <laughs> ನಿಮಗೆ ನೆಕ್ಸ್ಟ್ ಏನು ರಿವೀಲ್ ಮಾಡೋಂಗೆ ಇಲ್ಲ ಅಂತ ಹೇಳಿದ್ರು ಅವರು. ಎ ಟು ಝೆಡ್ ಡೈಲಾಗಿಂದ ಹಿಡಿದು ಆ್ಯಕ್ಷನಿಂದ ಹಿಡಿದು
ಈ ಸದ್ಯ ನೀ ಕ್ವಶನ್ ಹೀರೋಯಿನ್ ಕೇಳಿಲ್ಲ.
ಅವ್ರು ಸುಮ್ಮನೆ ಮೇಲ್ಗಡೆ ತೇಲ್ಸಿದ್ರು ಅಷ್ಟೇ. <laughs>
ಆಯ್ತು ಸರ್.
ವಿಶ್ವಾಸ.